ಹೃದಯಾಘಾತದ ಅರಿವನ್ನ ಮೂಡಿಸೋಕೆ ಬಿಗಿ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಇನ್ನು ಪಠ್ಯದಲ್ಲಿ ಹಾರ್ಟ್ ಪಾಠವನ್ನ ಅಳವಡಿಸಲು ನಿರ್ಧಾರವನ್ನ ಕೂಡ ಮಾಡಲಾಗಿರುವಂಥದ್ದು. ಹೃದಯಾಘಾತ ಹೆಚ್ಚಾಗ್ತಾ ಇದೆ, ಕರ್ನಾಟಕದಲ್ಲಿ ರಣಕೇಕೆಯನ್ನ ಹಾಕ್ತಾ ಇದೆ. ಹೀಗಾಗಿ ಪಠ್ಯ ಪುಸ್ತಕದಲ್ಲಿಯೇ ಹಾರ್ಟ್ ಪಾಠವನ್ನ, ಅಂದ್ರೆ ಹೃದಯಕ್ಕೆ ಸಂಬಂಧ ಸಂಬಂಧಪಟ್ಟಂತಹ ಪಾಠಗಳನ್ನ ಅಳವಡಿಕೆ ಮಾಡಲು ನಿರ್ಧಾರವನ್ನ ಮಾಡಲಾಗಿರುವಂಥದ್ದು. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯ ಅಡಿಯಲ್ಲಿ ಈ ಒಂದು ಯೋಜನೆಯನ್ನ ವಿಸ್ತರಿಸಲು ಆರೋಗ್ಯ ಇಲಾಖೆ ತೀರ್ಮಾನವನ್ನ ಕೂಡ ತೆಗೆದುಕೊಳ್ಳಿ ತೆಗೆದುಕೊಂಡಿದೆ. ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೂ ಯೋಜನೆಯ ವಿಸ್ತರಣೆ ಆಗಲಿದೆ. ಪ್ರತಿ ವರ್ಷ ಸರ್ಕಾರಿ ಗುತ್ತಿಗೆ ನೌಕರರಿಗೆ ತಪಾಸಣೆಯನ್ನ ಮಾಡೋ ಮಾಡೋಕೆ ಒಂದು ಯೋಜನೆಯನ್ನ ಕೂಡ ರೂಪಿಸಿರುವಂಥದ್ದು. ಹಾರ್ಟ್ ಚೆಕಪ್ ಮಾಡೋಕೆ ರಾಜ್ಯ ಸರ್ಕಾರ ಒಂದು ಹೆಜ್ಜೆಯನ್ನ ಕೂಡ ಇಟ್ಟಿದೆ. ಇತರೆ ಆರೋಗ್ಯ ಕಾಯಿಲೆಗಳ ಬಗ್ಗೆಯೂ ಕೂಡ ಚೆಕಪ್ ಅನ್ನ ಮಾಡಲಾಗುತ್ತೆ. ಹೃದಯಾಘಾತ ತಡೆಗಟ್ಟಲು ಸರ್ಕಾರದಿಂದ ಒಂದು ಬಿಗಿ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗಿರುವಂಥದ್ದು. ನೋಡಿ, ಹೃದಯಾಘಾತದ ಬಗ್ಗೆ ಅರಿವನ್ನ ಮೂಡಿಸಬೇಕಾಗಿದೆ. ಅರಿವು ಮೂಡಿಸುವಂತಹ ಸಂದರ್ಭ ಒದಗಿ ಬಂದಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಯಾವಾಗ ಅರಿವನ್ನ ಮೂಡಿಸಬೇಕು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಂದ್ರೆ ಶಾಲಾ ಪಠ್ಯದಿಂದಲೇ, ಅಂದ್ರೆ ಶಾಲಾ ಒಂದು ಮಕ್ಕಳಿಂದಲೇ ಹಾರ್ಟ್ ಪಾಠವನ್ನ, ಅಂದ್ರೆ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ನಮ್ಮ ಹೃದಯವನ್ನ ಕಾಪಾಡಿಕೊಳ್ಳೋದು ಹೇಗೆ, ಈ ಕುರಿತಂತೆ ಪಠ್ಯದಲ್ಲಿಯೇ ಈ ಒಂದು ಪಾಠವನ್ನ ಸೇರಿಸೋಕೆ ಮುಂದಾಗಿರುವಂಥದ್ದು ಸರ್ಕಾರ. ಇನ್ನು ಹದಿನೈದು ವರ್ಷದ ಮಕ್ಕಳಿಗೆ ಶಾಲಾ ಹಂತದಲ್ಲೇ ತಪಾಸಣೆಯನ್ನ ಕೂಡ ಮಾಡಲಾಗುತ್ತೆ. ಅಂದ್ರೆ ಹಾರ್ಟ್ ಚೆಕಪ್ ಮಾಡೋಕೆ ಎಲ್ಲಾ ಫೆಸಿಲಿಟೀಸ್ ಅನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಇನ್ನು ಹೃದಯ ಜ್ಯೋತಿ ಯೋಜನೆ ಅಂತ ಕೂಡ ಒಂದು ಯೋಜನೆಯನ್ನ ಜಾರಿಗೆ ತರಲಾಗ್ತಾ ಇದೆ. ಇನ್ನ ಈ ಒಂದು ಯೋಜನೆ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಎನ್ನುವಂತಹ ಹೆಸರಿನಲ್ಲಿ ಯೋಜನೆಯನ್ನ ವಿಸ್ತಾರ ಮಾಡಲು ವಿಸ್ತರಿಸಲು ಆರೋಗ್ಯ ಇಲಾಖೆ ತೀರ್ಮಾನವನ್ನ ಕೂಡ ಕೈಗೊಂಡಿರುವಂಥದ್ದು. ಈ ಒಂದು ಯೋಜನೆ ಎಲ್ಲೆಲ್ಲಿರುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೂ ಕೂಡ ಈ ಒಂದು ಯೋಜನೆ ವಿಸ್ತರಣೆಯಾಗುತ್ತೆ. ಪ್ರತಿ ವರ್ಷ ಸರ್ಕಾರಿ ಮತ್ತು ಗುತ್ತಿಗೆ ನೌಕರರಿಗೆ ತಪಾಸಣೆಯನ್ನ ಮಾಡೋಕೆ ಈ ಒಂದು ಯೋಜನೆ ತುಂಬಾ ನೆರವಾಗುತ್ತೆ. ಹಾರ್ಟ್ ಚೆಕಪ್ ಮಾಡೋಕೆ ರಾಜ್ಯ ಸರ್ಕಾರ ಒಂದು ಹೆಜ್ಜೆ ಮುಂದೆಯನ್ನ ಇಟ್ಟಿರುವಂಥದ್ದು. ಹಾಗೆ ಇನ್ನ ಇತರೆ ಆರೋಗ್ಯ ಕಾಯಿಲೆಗಳ ಬಗ್ಗೆಯೂ ಕೂಡ ಚೆಕಪ್ ಅನ್ನ ಮಾಡಲಾಗುತ್ತೆ ಈ ಒಂದು ಯೋಜನೆಯಲ್ಲಿ. ಒಟ್ಟಾರೆಯಾಗಿ ಹೃದಯಾಘಾತವನ್ನ ತಡೆಗಟ್ಟಲು ಸರ್ಕಾರ ಈ ಒಂದು ಯೋಜನೆಯನ್ನ ಕೂಡ ರೂಪಿಸಿದೆ.